ಮುದ್ದೆ ಆಗೈತೇನೆ? ಹಾಂ, ಹೋಗಿ ಒಂದಿಟ್ಟು ಇಕ್ಕೊಂಡು ನೀರು ತಗೊಂಡು ಬರೋಗೆ.
ಒಮ್ಮೆ ಅಂತೆ ತಡಿ, ಅರ್ಧಗ್ತಿದ್ದೀನಿ. ಏನು ಹಂಗೆ ತಂದು ತಂದು ಕೈ ಕೊಡ್ತೀಯ ನೋಡು. ದುಡ್ಡೆಲ್ಲ ನೀನು ಇಕ್ಕೊಂಡಿರು, ಹೋಗಿ ಮುದ್ದೆ ಇಕ್ಕೆಂಬ ಬದುಕ ನಮ್ಗೆ ಹೇಳು. ಮಾಡ್ಕೊಂಡು ಉಣ್ಣೋಗಿ ಹೋಗಿ, ನಾನು ಯಾಕೆ ಮಾಡೋಣ ನಿನಗೆ ಮುದ್ದೆನೆ? ಮಾಡ್ಕೊಂಡು ಉಣ್ಣು. ಆವಾಗೆಲ್ಲ ನಾ ಮಾಡಿ ಮಾಡಿಕ್ಕಿ ನಾವು ಅಲೇನೆ ಸಾಕಾಗೈತಿ ನಿನಗೆ. ಮಾಡಿ ಮಾಡಿ ಇಕ್ಕವತ್ತಿಗೆ ಮತ್ತೀಗ ಹಿಂಗೆ ಬದುಕೊಂಡಿರೋದು. ದುಡ್ಡೆಲ್ಲ ನೀನು ಇಕ್ಕೊಂಡು ಬದುಕು ಮಾತ್ರ ನಮ್ಗೆ ಹೇಳು. ಎಲ್ಲ ನಿಂದೆ ಅಂತಂದಂತೀಯ, ಮಾಡ್ಕೊಂಡು ಉಣ್ಣು. ನಾವಿನ್ನತ್ತಗಿರ್ಬೇಕಾಗಿತ್ತು. ದುಡ್ಡು ಕೇಳಿರೆ ಒಂದು ನಯ ಪೈಸಾ ಬಿಚ್ಚಲ್ಲ, ಎಲ್ಲ ಟ್ರಂಕ್ನಾಗ ಇಕ್ಕೆಂಬದು ಬ್ಯಾಂಕ್ನಾಗ ಇಕ್ಕೆಂಬದು ಮಾಡ್ತೀಯ. ನಾವ್ಯಾಕೆ ತಿನ್ಬೇಕು?
ಏನು ನಿಮ್ಮ ಅಪ್ಪ ಮನೆಯಿಂದ ತಂದಿದ್ದೆ ನೋಡು ಕೇಳೋಕ್ಕೆ. ಮುದ್ದೆ ಮಾಡ್ಕೊಂಡು ಉಂಡು, ಇರೋದ ಮಾಡ್ಕೊಂಡು ಉಂಡು ಹಿರೇ ಅಂತಂದಂದ್ರೆ ದುಡ್ಡು ಅಂತ ಇವಳಿಗೆ. ಯಾಕೆ ದುಡ್ಡು ನಿನಗೆ? ಇನ್ನೇನು ಬಟ್ಟೆ ತತ್ತೀನಿ, ಉಂಬಕ್ಕೆ ರೇಷನ್ ಇಲ್ಲದೆ ರೇಷನ್ ತಂದಾಕ್ತೀನಿ, ಎಲ್ಲನ ಮನೆಗೆ ಏನಿಲ್ವ ಅದನ್ನೆಲ್ಲ ತತ್ತೀನಿ. ನಿನ್ ದುಡ್ಡು ಯಾಕೆ ನಿನಗೆ? ಏನು ದುಡ್ಡು ತಿಂತೀಯ? ಅನ್ನ ಮುದ್ದೆ ತಾನೇ ತಿಂಬೋದು, ಮಾಡ್ಕೊಂಡು ಉಣ್ಣು.
ನಿಮ್ಮ ಅಪ್ಪ ಮನೆಯಿಂದ ತಂದಿದ್ರಿ ಅಂದರೆ ಏನಿಲ್ಲ ನೋಡಿ, ನಮ್ಮ ಅಪ್ಪನ ಸುದ್ದಿ ಎತ್ತಿರೆ ನೆಟ್ಗಿರಲ್ಲ ಗ್ರಾಚಾರ ನಿನಗೆ. ನೀನು ಏಟ್ ಕೊಟ್ಟು ಕಳಿಸ್ತೀಯ ನಿಮ್ಮ ಅಕ್ಕ ತಂಗಿಯರಿಗೆ? ಹಂಗೆ ನಮ್ಮರು ಕೊಡೋದು, ಕೊಡೋಕ್ಕಲ್ಲ ಇರೋದು. ಅವರೂ ಗಂಡು ಮಕ್ಳು ಇರ್ತಾರೆ ಮಾಡ್ಕೊಂಡು ಉಂಬಕ್ಕೆ. ನೀನು ಗಂಡು ಸೊಂತ ಕಟ್ಕೊಂಡಿದೀಯಲ್ಲ, ದುಡ್ದು ಹಾಕೋದು ಕಲ್ತ್ಕ. ದುಡ್ಡು ತಿಂತೀಯ ಅಂತ ಕೇಳ್ತೀಯ, ಮತ್ತು ನೀನು ದುಡ್ಡು ತಿಂತೀಯ, ನೀನು ಯಾಕೆ ಇಕ್ಕೊಂಡಿದೀಯ? ಕೊಡು ನಮಗೂ. ನಾವೇನು ಹೆಂಡ್ರಲ್ಲಿ ಮಕ್ಕಳಲ್ಲಿ ಯಾರಿಗೆ ಕೊಡೋಣ ಅಂತ ಇಕ್ಕೊಂಡಿದೀಯ ನೀನು? ನನ್ನ ಅಷ್ಟಕ್ಕಲ್ಲ ಸುಖಕ್ಕಲ್ಲ ನಾವು ದುಡ್ದಿದ್ದ ದುಡ್ಡು ನೋಡು ಎಂತ ಚೆನ್ನಾಗಿ ದುಡ್ಡೆಲ್ಲ ಗಂಟು ಮಾಡ್ಕೊಂಡು ಇಕ್ಕೊಂಡು ನಮಗೆ ಬದುಕೇಳ್ತಾನೆ. ಮುದ್ದೆ ಮಾಡು, ಬಟ್ಟೆ ಒಗ್ದಾಕು, ನೀರು ತಂದೊಯ್ಯಿ, ನೀರು ತತ್ತ, ಕಾಪಿ ಕಾಸು ಕೊಡು ಅಂತಂದೇಳಿ. ನಾವ್ಯಾಕೆ ಮಾಡ್ತೀವಿ? ಒಂದು ಆಳಿಕ್ಕೊಂಡು ಮಾಡ್ಕೆ ಕೂಲಿ ಕೊಟ್ಟು.
ಅದೇ ನಿನಗೆ ಒದೆ ಕಮ್ಮಿ ಆಗಿದಾವೆ ನೋಡು, ವಯಸ್ಸತ್ತು ಬಿಡು, ಎಸಟಿಗೆ ಹೋಗ್ಲಿ ಅಂತಂದೇಳಿ ನಾನು ಸುಮ್ಮನೆ ಆಗ್ತೀನಲ್ಲ. ಅದಕ್ಕೆ ಮುದ್ದೆ ಮಾಡೋಕಂದ್ರೆ ಕಾಂಚಲಿ ಮಾಡ್ತೀಯ. ಮುದ್ದೆನ ಮಾಡಿ ತಗೊಂಬರೋಕು ಅಂತಂದ್ರೆ ದುಡ್ಡಂತೆ ದುಡ್ಡು.
ಅದೇನೆ ನಮಗೆ ಬುದ್ಧಿ ಇಲ್ಲ, ನೀನು ಹೇಳ್ದಂಗೆ ಕೇಳ್ಕೊಂಡು ಬಂದ್ವಿ ನೋಡು. ನೀನು ಇನ್ಯಾರಿಗಾಗಿ ಮಾಡ್ತೀಯ? ಎಲ್ರಿಗಾಗಿ ಮಕ್ಳಿಗಾಗಿ ಎಲ್ವಿ ಅಂತ ನಿನ್ನ ಕೈಗೆ ಯಾವಾರ ಕೊಟ್ಕೊಂಡು ನಿನ್ನ ಕೈಗೆ ದುಡ್ಡೆಲ್ಲ ಬಿಟ್ಕೊಂಡು ಬಂದ್ವಲ್ಲ, ಯಾತದು ಕೇಳ್ದಂಗೆ ಮಾಡ್ತೀಯ ಕೊಡ್ತೀಯ ಅಂತಂದೇಳಿ. ಈಗ ಗಾಂಚಲಿ ಮಾಡ್ತೀಯ, ಎಲ್ಲ ಇಕ್ಕೊಂಡು ದುಂಡ್ಗಾಗಿದೀಯಾ, ಈಗ ಜೋರು ಮಾಡ್ತೀಯ ನಮ್ಮ ಮೇಲೇನೆ.
ನೀನು ಇಂಥ ಮುಂಡೆ ಅಂತ ಗೊತ್ತಾಗಿದ್ದಿದ್ರೆ ನಾನು ಮದುವೆನೇ ಆಗ್ತಿರ್ಲಿಲ್ಲ ನಿನ್ನ. ನನಗೆ ಮಸ್ತ ಕೊಡೋರಿದ್ರು, ನಾನು ಹೋಗಿ ಹೋಗಿ ನಿನ್ನ ಕಟ್ಕೊಂಡಲ್ಲ, ಆ ಗತಿ ಇಲ್ದ ಅಂತಂದೇಳಿ.
ಕೊಡೋರಿದ್ರೆ ಆಗ್ಬೇಕಾಗಿತ್ತು, ಅಲ್ಲಿಗ್ಯಾಕೆ ಬಂದಿದ್ದೆ ನಮ್ಮೂರಿಗೆ ಕೊಡ್ರಿ ಅಂತಂದೇಳಿ? ನಿನಗೆ ಕೊಡೋರು ಯಾರಿದ್ರು? ತಿಂಬಕ್ಕೊಂದು ಲೋಟ ಚೆಂಬಿರಲಿಲ್ಲ, ಮನೆ ಇರಲಿಲ್ಲ, ಬಾಗ್ಲಿರಲಿಲ್ಲ, ಯಾತದು ಇರಲಿಲ್ಲ. ನಾವು ಬಂದಮೇಲೆ ಹೊಲ ಮಾಡಿ ಮನೆ ಮಾಡಿ ಬೋರ್ ಹಾಕ್ಸಿ ಗಂಗ್ಲ ಚೆಂಬು, ಉಂಬಾಕೆ ತಟ್ಟೆ, ಲೋಟ ಚೆಂಬು ಎಲ್ಲ ತಗೊಂಡು ಕೌಲಿ ನಾಲಿ ಮಾಡಿ ಕಂಡರ್ಗಳಾಗಿ ಮಕ್ಕಳು ಸಾಕೊಂಡು ಇಲ್ಲಿಗನವನ ತಂದಿದ್ದೀವಿ ನಿನ್ನ. ನಿಮ್ಮನ್ನ ಯಾರಿದ್ರು? ನಿಮ್ಗೆ ಯಾರು ಕೊಡೋರೇ ದಿಕ್ಕಿರಲಿಲ್ಲ. ನಮ್ಮಪ್ಪ ಯಾಗ ಹೊತ್ತಿಗೆ ನಿನಗೆ ಕೊಟ್ಟದಾನೆ, ನಮ್ಮನ್ನು ಮಸ್ತಾಗಿ ಆಗಾರಿದ್ರು.
ನನ್ನ ಸೋದರಮಾವರಿದ್ರು ಆಗರು ಅಂತಂದೇಳಿ ಬೊಗಳಿಕೆಂತಿದ್ಲು, ಯಾರು ನನ್ನ ಮಕ್ಕಳು ನಿನ್ನ ಮುಸ್ ನೋಡಿಲ್ಲ ಇಂಥ ಖ್ಯಾತೆ ಮುಂಡೆ ಅಂತಂದೇಳಿ. ನೋಡು ಏನು ಖ್ಯಾತೆ ಮಾಡ್ತೀಯ, ನಾನೇನು ಕೇಳಿದೆ ಮುದ್ದೆ ತರೋಗು ಅಂತಂದ್ರೆ ಸಾವಿರ ಮಾತಾಡ್ತೀಯ ನಿನ್ನ. ಅದಕ್ಕೆ ಮತ್ತೆ ಅವ್ರು ಯಾರು ಕಟ್ಕೊಂಡಿಲ್ಲ, ನಿನ್ನ ನೋಡಿದ್ರು ನೋಡು ಅಡುಗೆ ತೆಳು ಅಂತಂದೇಳಿ. ಅದಕ್ಕೆ ಯಾರು ನಿನ್ನ ಕಟ್ಕೊಂಡಿಲ್ಲ, ನಾನಾಗವತ್ತಿಗೆ ನಿನ್ನ ಕಟ್ಕೊಂಡಿದ್ದೀನಿ.
ಹಂಗೇನೆ ನಿಮ್ಮ ಅಪ್ಪಯ್ಯ ಬಂಗಾರದ ಗಟ್ಟಿ ಹೊಲ ಮನೆ ಎಲ್ಲ ಸಂಪಾದನೆ ಮಾಡಿ ಕೈ ಕೊಟ್ಟೋಗಿದ್ದ ನೋಡಿ, ಅದಕ್ಕೆ ಮಸ್ತಾಗಿ ಇಟ್ಕೊಂಡಿದ್ರು ನಿಮಗೆ ಕೊಡೋಕ್ಕೆ. ನಮ್ಮನ್ನಾಗವತ್ತಿಗೆ ನಮ್ಮಪ್ಪಯ್ಯ ತಂದು ನಿಮಗೆ ನಿಮ್ಮಂಥವ್ರಿಗೆ ತಂದು ಕಟ್ಟಿದ್ದೆ. ಇಂಥ ಕಾಲಾಗಿದ್ದಿದ್ರೆ ನಾನು ಆಗ್ತಿದ್ದಿಲ್ಲ ಬಿಡು ನಿನ್ನ. ಈಗ ನೋಡು ಹೆಣ್ಣಿಗೆ ಏನು ಡಿಮ್ಯಾಂಡ್ ಐತೆ, ಅವರೇ ಎಲ್ಲ ಇಕ್ಕಿ ಮಾಡ್ಕೊಂಬತ್ತಾರೆ. ಎಲ್ಲ ಸರ ಪರ ಮಾಡಿಸಿ ಎರಡು ಖರ್ಚಿಕ್ಕೊಂಡು ಬಟ್ಟೆ ಕೊಡಿಸಿ, ಮನೆ ಇಲ್ದಿದ್ರೆ ಮನೆ ಕಟ್ಟಿಸ್ಕೊಟ್ಟು ಏನ್ ಬೇಕು ಅದನ್ನ ಕೇಳೇ ಕೊಡ್ತಾರೆ. ನಿಮಗೇನು ಆ ಕಾಲದಾಗ ಆಗತ್ತೆ ನಿಮಗೆ ಕೊಟ್ಟಾರೆ. ನಿಮ್ಮಂಥವ್ರಿಗೆ ಈ ಕಾಲ ಆಗಿದ್ರೆ ಹಂಗೆ ಬಿರ್ಬೇಕು ಇದ್ದಿರ್ಬೇಕಾಯ್ತು, ಮೊಣ್ಕಾಲಿಗೆ ಸ್ಯಾಸೆ ಕಂಡಂಗೆ ಹೋಗ್ಬೇಕಾಯ್ತು, ಕೂಳು ನೀರು ಆಕಾರ ಇಲ್ದಂಗೆ. ನಾವು ಕಷ್ಟ ಸುಖ ನೋಡ್ಕೊಂಬಂದ್ವಿ ನೋಡು, ಅದಕ್ಕೆ ಇವಾಗ ಮಾತಾಡ್ತೀಯ.
ಅಯ್ಯೋ, ನಾನು ತಂದಾಕ ಹೊತ್ಕೇನೆ ನೀನು ಮಾಡಿಕ್ತಿದ್ದೆ ಹೇಳು. ಏನು ನೀನೇನು ಒಬ್ಳೆ ಹೋಗಿ ಏನೋ ದುಡ್ದು ತಂದು ಏನು ನಿಮ್ಮಪ್ಪ ಒರೆಸಿ ಕಳಿಸ್ತಿದ್ದಿಲ್ಲ ಎಲ್ಲನ. ನಾವು ಮಾಡ್ತಿದ್ವಿ, ಹಗ್ಲು ಇಗ್ಲು ಮಾಡಿ ತಂದಾಕ್ತಿದ್ವಿ, ತಂದಿದ್ದ ಮಾಡಿಕ್ತಿದ್ದೆ, ಕಾಸು ಪೇ ಸಿಕ್ತಿದ್ದೆ. ಏನು ಇವ್ರ ಅಪ್ಪ ಮನೆಯಿಂದ ತಂದು ಮಾಡ್ತಿದ್ಲೆ ನಮ್ಮಂಗೆ ಹೇಳ್ತಾಳೇನು ಬೇಡ.
ಮುಚ್ಕೊಂಡು ಕೂಕಳ ಗೊಸ್ಲ ಗಾಳ್ಗೊಕ್ಕೈತೆ, ಏನು ಹೇಳ್ತಾನೆ ಅನ್ಬೇಡ ಹಂಗೇನೆ. ಇವನು ಒಬ್ಬನೇ ದುಡಿತಿದ್ದ ಅಂತಂದೇಳಿ ನಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗ್ತಿದ್ದ. ಎದ್ದೇಸ್ಕೆಲೆ ಅಲೆಯ ರಾತ್ರೆಲ್ಲ 4-5 ಗಂಟೆಗೆ ಎಬ್ರಿಸಿ ಕುಂಡ್ರಸನು, ಅಡುಗೆ ಮಾಡು, ಹೊತ್ತು ಮುಂಚೆ ಹೊಲ್ದಕ್ಕೆ ಹೋಗ್ಬೇಕು ಅಂತಂದೇಳಿ. ಆಮೇಲಿಂದ ಹೊತ್ತಿಗೆ ಮೂರು ಸಲ ಕಾಪಿನಾಗ ಕಾಸು ಕೊಡ್ಬೇಕಾಯ್ತು, ಹಿಂದೆ ಚಮ್ನ ನೀರು ತರಬೇಕಾಗಿತ್ತು. ಕೇಳಿ ಕೇಳಿದ್ದೆ, ಮೂರೊತ್ತಿಗೆ ಮೂರು ಥರದ ಅಡುಗೆನೇ ಮಾಡಿಕ್ತಿದ್ದೆ ರುಚಿ ರುಚಿಯಾಗಿ. ಹಂಗೆಲ್ಲ ತಿಂಬೋ ಹೊತ್ತಿಗೆ ಮತ್ತೆ ಇವತ್ತು ನಿನ್ಗೆ ಅಂಚಲಿ ಮಾಡೋದು. ಇಲ್ದಿದ್ರೆ ಬಡ ಅಡಿಕೊಂಡಿರ್ತಿದ್ದೆ. ಕೂಳ್ನಾಗೆ ನಿಮ್ಮನ್ನ ಮೆತ್ತಗೆ ಮಾಡ್ಬೇಕಾಗಿತ್ತು ನಾವು.
ಈಗ ಮುದ್ದೆ ಮಾಡೋಕ್ಕಾಗಲ್ಲ, ನನಗೆ ಯಾತ ಮಾಡೋಕ್ಕಾಗಲ್ಲ ಅಂತಂದ್ರೆ ಬಿಟ್ಟು ಹೋಗು, ಇಲ್ಲಿ ಯಾಕೆ ಇದೆಯಾ ಸುಮ್ಮನೆ? ನಿನ್ನ ಯಾರಿರು ಅಂದಿದ್ದಾರೆ ಇಲ್ಲಿ?
ನೀನೇ ಹೋಗು, ನಾವ್ಯಾಕೆ ಹೋಗೋಣ? ನಾವು ಬಂದು ಹೊಲ ಮಾಡಿ ಮನೆ ಮಾಡಿ ನಿಮ್ಮಂತರ್ನ ಇಟ್ಕೊಂಡು ಜೀವನ ಮಾಡ್ಕೊಂಡು ಊರಾಗೆ ಹೆಸರು ತಂದಿದ್ದೀವಿ ನಾವು. ಎಂಥವ್ರ ಮಕ್ಕಳಪ್ಪ ಅಂದರೆ ಇಂಥವ್ರ ಮಕ್ಕಳು ಕೊಟ್ಟಿದ್ಕೊನು ಸಾತ್ಕೋತು ಹೆಂಗೆ ಮಾಡ್ಕೊಂಡು ತಿಂತಾರೆ ಅಂತಂದೇಳಿ ಅನ್ನಿಸ್ಕೊಂಡಿದ್ದೀವಿ. ನಿಮ್ಮಂಗೇನು ಊರೂರ್ಗೇನು ಜಟ್ಟೆ ಬನಸಿ ತಗೊಂಡು ಹೋಗ್ತಿದ್ದಿಲ್ಲ ನಾವು. ನಾವು ಮಾಡ್ಕೊಂಡು ತಿಂದಿದ್ದೀವಿ.
ನಮ್ಮನ್ನ ಜಾಕೆ ಬನಸಿ ತಗೊಂಡು ಹೋಗ್ತಿದ್ರು ಅಂತ ಒಂದು ಹೇಳಿ ಕೇಳ್ತೀವಿ. ನಾವು ಬೆಳೆದು ನಿನಗೆ ಬೇಕು ಬೇಕಾದ್ದೆಲ್ಲನ ತಗೊಂಡೋಗಕ್ಕೆ ಗಂಟು ಮುಟ್ಟೆ ತವ್ರ ಮನೆಗೆ ಏರಕ್ಕೆ ನಾವು ಮಾಡಿ ಕೊಟ್ಟಿದ್ದೀವಿ. ಅವಾಗೆಲ್ಲ ಮಾಡಿ ಮಾಡಿ ತಿಮ್ಗಿದ್ನೆಲ್ಲ ದುಡ್ದು ಹಾಕಿದ್ದೆಲ್ಲ ಗಂಟು ಮುಟ್ಟೆ ಕಟ್ತಿದ್ದಲ್ಲ, ಅವಾಗ ಹೇಳ್ಬೇಕಾಗಿತ್ತು. ಇವಾಗ ಹೇಳ್ತಿದ್ದೀಯ ಗನ್ವಾಗೆ ನಾನು ಮಾಡಿದ್ದ ತಿಂದು ಊಟ ತವ್ರ ಮನೆ ಕಡೆ ಕೊಟ್ಟ ಕಟ್ಟಿ ಒರೆಸಿ ಕಳಿಸಿದಾಳೆ. ಈಗ ನೋಡಿ ಮಾತಾಡೋದ.
ಹೇ, ಏನು ಅವ್ರು ದುಡಿಯೋದೇ ಇಲ್ಲ, ಮಾಡೋದೇ ಇಲ್ಲ, ಇವ್ರದ್ದೇ ಯಾಕೆ ಹಾಕೊಂಡಿರ್ತಾರೆ. ಇವ್ರು ತಂದು ಹಾಕಿದ್ದೆ ಅವ್ರು ತಿನ್ಕೊಂಡಿರೋದು. ಅವರು ಮಾಡ್ತಾರೆ ಸುಮ್ಮ ಕುಕ್ಕಳ. ಏನೋ ಅವರು ಕಷ್ಟಪಟ್ಟು ಮಾಡೇ ಮಾಡ್ಕೊಂಡು ಉಂಬದ. ಇವ್ನು ತಗೊಂಡೋಗಿ ಕೊಡತಕ ಅವರು ಎಲ್ಲಿಗೂ ಹೋಗಲ್ಲ, ಏನೋ ಬದುಕು ಮಾಡೋದಲ್ಲ. ಇವ್ನು ಬೆಳ್ದು ಬೆಳೆದು ಒಟ್ಟಿ ತಗೊಂಡೋಗಿ ಹಾಕೋದೇ ಅವ್ರಿಗೆ.
ಏ ಏನಾಗಪ್ಪ ನಿಂದು ಈ ವಯಸ್ಸಾಗಿ ಏನ ಯಮ್ಮನ್ ಕುಟೆ ನೀವು ಹಿಂಗೆ ಮಾತಾಡ್ತಾ ನಿಂತಿದ್ದೀರಾ? ಮಕ್ಕಳಾಗಿ ಮೊಮ್ಮಕ್ಕಳಾಗಿ ಮರ್ಮಕ್ಳಾಗಂತ ವಯಸ್ಸು ಬಂದ್ರೂ ಇನ್ನು ಈಗ ಮದುವೆ ಆಗೋದು ಮಾತಾಡ್ತೀರಾ? ಮಾಡ್ಕೊಂಡು ಬಿಟ್ಟು ಅವಾಗೆಲ್ಲ ಅರೆದಾಗ ಎಂಥ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ರಿ. ಬೆಳ್ಕರೆ ಹೊತ್ತಿ ಬೇಗ ಹೊತ್ತಿಗೆ ಜೊತೆಯಲ್ಲೇ ಹೋಗಿ ಬೇಸಾಯ ಮಾಡ್ಕೊಂಡು ಊರಿಂದ ಊರ್ ತಕ ಹೋಗಿ ಬುತ್ತಿ ಹೊತ್ಕೊಂಡು ಕಂಡರ್ಗಳಾಗಿ ದನಗಳು ಕಟ್ಕೊಂಡು ಹೆಂಗೆ ಮಾಡ್ಕೊಂಡು ತಿಂತಿದ್ರಿ. ಇವಾಗ ಯಾಕೆ ಗುದ್ದಾಡ್ತೀರ? ಇವಾಗ ಹೆಂಗ ದೇವ್ರಂತೂ ತನ್ನ ಕೊಟ್ಟವನೆ, ಸುಮ್ಮನೆ ಮಾಡಿಸ್ಕೊಂಡು ಉಂಬದ್ ಬಿಟ್ಟು ಕಿತ್ತಾಡ್ತೀರಾ? ಇದೇನು ಈ ವಯಸ್ಸಾಗ ನೀವು ಮಾತುಗಳು ಆಗ್ಲಿದ್ದ ಕೇಳಿಸ್ಕೊಂಡಪ್ಪ ಇಂಥವೇ ಮಾತಾಡೋದು ನೀವಿಬ್ರು. ಈ ವಯಸ್ಸಾಗಿ ಕೇಳಿಸ್ಕೊಂಡ್ರೆ ಯಾರೇನಂದಾರು ನೀವು?
ಅಲ್ಲ ಕಣಣ್ಣ, ನೋಡು ಈಗ ಹೆಂಗೆ ಮಾತಾಡ್ತಾರೆ. ದುಡ್ಡೆಲ್ಲ ಇಟ್ಕೊಂಡಿದ್ಯಾ, ಈ ದುಡ್ಡು ಕೊಡು ಯಾಕನ ಕಷ್ಟ ಸುಖಕ್ಕೆ ಅಂತಂದಂದ್ರೆ ಇವ್ರು ಮಾತಾಡೋ ಮಾತೇನಣ್ಣ? ನಾನು ಇವಳನ್ನ ಆಗಂಗಿರ್ಲಿಲ್ಲ, ಅವರು ಆಗಬೇಕಾಗಿತ್ತು, ಇವಳನ್ನ ಆಗಲಿಲ್ಲ, ಇವೆಲ್ಲ ಏನಣ್ಣ? ಈಗೇನು ಮದುವೆ ಮಾಡ್ತಾರೆ? ಅಲ್ಲ, ಈಗ ನೆರೆ ಕೂತ್ಲು ಬಂದವಲ್ಲ, ಈ ವಯಸ್ಸಿನಾಗ ಇಂಥವೇ ಮಾತಾಡೋದು? ನಾವೇನು ಮಾಡೇ ಇಲ್ವೇನಣ್ಣ? ನೀವು ಕಂಡಂಗೆ ನಾವು ಹೆಂಗೆ ಮಾಡ್ಕೊಂಡು ತಿಂದಿದ್ದೀವಿ ಹೇಳಣ್ಣ.
ಅಲ್ಲ ಕಣಪ್ಪ, ನಾನೇ ಏನು ಅಂಬ್ಲಿಲ್ಲ ಕಣಪ್ಪ. ಹೋಗಿ ಒಂದಿಟ್ಟು ಮುದ್ದೆ ಇಕ್ಕೊಂಬರೋಗು ಅಂತಂದ್ರೆ ಸಾವಿರ ಮಾತಾಡ್ತಾರಲ್ಲಪ್ಪ. ಹಿಂಗೆ ಮಾತಾಡೋದು? ನಾವೇನು ತಂದಾಕೆ ಇಲ್ವೇ, ನಾವು ಸಾಕೆ ಇಲ್ವೇ ಹೆಂಡ್ರು ಮಕ್ಕಳನ್ನ ಅಂತಂದಮ್ಮಂಗೆ ಜಾಕೆ ಬನ್ನಸಿ ತಗೊಂಡು ಹೋಗ್ತಿದ್ರು. ಇವ್ರಿಗೆ ಆಗ್ತಿತ್ತು, ಬುಡ್ಬುಡ್ಕೆ ಅಳ್ಳಾಡಿಸ್ಕೊಂಡು ತಿಂಬಕ್ಕೆ ಇಟ್ಟಿರಲಿಲ್ಲ, ಕುಡಿಯೋಕೆ ಚಂಬಿರಲಿಲ್ಲ, ಮನೆ ಇರಲಿಲ್ಲ, ಬಾಗ್ಲಿರ್ಲಿಲ್ಲ, ನಾವು ಬಂದ್ ಮಾಡೀವಿ ಅಂತಂದೇಳಿ ಇಂಥವೇನಪ್ಪ ಇವು ಮಾತಾಡೋದು? ನಾವೇನು ಮಾಡೇ ಇಲ್ವೇ, ನಾವೇನು ಗಂಡಸರು ಅಲ್ವೇ ನಮ್ಮಂಗೆ ಮಾತಾಡ್ತಾರಲ್ಲಪ್ಪ, ನಮಗೆ ಸಿಟ್ಟು ಬರಲ್ಲ ಮತ್ತೆ.
ನಿಮ್ಮಿಬ್ಬರಿಗೂ ಈಸ್ ದಿವಸ ಸಹಿ ಅನ್ನಿಸ್ಕೊಂಡಿದ್ದೀರಿ ಊರಾಗೆ, ಯಾಕೆ ಕಿತ್ತಾಡ್ತೀರ ಈಗ? ಅವಾಗೆಲ್ಲ ನಾ ಎಂಥ ಚೆನ್ನಾಗಿ ನೋಡಿರಿ, ನೀವು ನಿಮ್ಮನ್ನು ನೋಡಿ ಕಲ್ತ್ಕೋಬೇಕಾಯ್ತು, ಹಂಗೆ ಮಾಡ್ಕೊಂಡು ತಿಂದ ಇದ್ರ. ಇವತ್ತೂ ಹಂಗೆ ಇರ್ರಿ, ಕಷ್ಟ ಸುಖ ಹಂಚ್ಕೊಂಡು ನೀವಿಬ್ರು ಫಸ್ಟು ಚೆನ್ನಾಗಿರೋದು ಕಲ್ತ್ಕೊಳ್ರಿ. ಮಕ್ಕಳಿಗೆ ಸದ್ರವಾಗಬೇಡ್ರಿ, ಸದ್ರವಾಗ್ದಂಗೆ ನೀವಿಬ್ಬರು ಚೆನ್ನಾಗಿ ಇದ್ಕೊಂಡು ಅದೇನು ಮಾಡ್ಬೇಕಂಬುದಿರುತ್ತ ಮಾಡ್ಕೊಂಡು ಇರೋದು ಕಲ್ತ್ಕೊಳ್ರಿ ಹೊಂದಾಣಿಕೆಯಿಂದನ. ಈಗ ಕಿತ್ತಾಡ್ತೀರಲ್ಲ, ಇಂದ್ಲವೆಲ್ಲ ಯಾಕೆ ಎತ್ತುತ್ತೀರ? ಅವತ್ತಿನ ಕಾಲದಾಗೆ ಋಣ ಸಂಬಂಧ ಇತ್ತು, ನೀನು ಆಯಮ್ಮನ ಕಟ್ಕೊಂಡು ಆಯಮ್ಮ ನಿನ್ನ ಕಟ್ಕೊಂಡೈತಿ, ಅವೆಲ್ಲ ಎಲ್ಲಿಗೆ ಪಾರಪ್ಪ ನೀವು? ಇವಾಗ ಅವಾಗ ಹಳೆವ ಅಳ್ಕೊಂಡು ಕೂಕೊಂಡಿದ್ರ ಮುಂದೆ ಆಗವು ನೋಡೋದು ಬಿಟ್ಟು ಮಕ್ಕಳು ಮೊಮ್ಮಕ್ಕಳ್ದ ಹೊಲ್ದ ಮನೆಯದ ಮಾಡ್ಕೊಂಡು ಉಂಬವ ಮಾಡೋದು ಬಿಟ್ಟು ಈಗ ಮದುವೆಗಿರೋ ಸುದ್ದಿ ಈ ವಯಸ್ಸಿನಾಗ ಮಾತಾಡ್ತಾ ಇದ್ದೀರಲ್ಲಪ್ಪ ನೀವು. ನೊಪ್ತಾರಪ್ಪ ಕೇಳಿಸ್ಕೊಂಡ್ರಿ. ನಿನ್ಗೇನು ಈಗ ಮದುವೆ ವಯಸ್ಸೆ ಏನು ಹುಡುಗನೆ ಹಿಂಗೆ ಮಾತಾಡೋಕ್ಕೆ? ತಿಪ್ಪಜ್ಜ, ನಾನು ಯಾಕೆ ಹಿಂಗೆ ಮಾತಾಡ್ತಿದ್ದೆ? ಆಗ ಅವಳ ಮಾತಿಗೆ ಮಾತಾಡ್ದೆ ಇನ್ನೇನಪ್ಪ, ಹಂಗೆ ಸಿಟ್ಟು ಬರಂಗೆ ಮಾತಾಡ್ತಾಳೆ ಕಣಪ್ಪ. ಅದಕ್ಕೆ ಅಕ್ಕಾಗಿ ನಾ ಮಾತಾಡಿದ್ದು, ನಾನಿಲ್ಲ ಅಂದ್ರೆ ನಾನೆಲ್ಲ ಅವನ್ನೆಲ್ಲ ಯಾಕೆ ಮಾತಾಡ್ತಿದ್ದೆ? ನಾನು ಎಂದನ ಮಾತಾಡಿದ್ದೇನಪ್ಪ? ಈ ವರ್ಷ ನೋಡ್ತೀಯಲ್ಲ, ನಾನು ನಿಮ್ಮ ಮನೆ ತಕ್ಕೆಲ್ಲ ಬರ್ತೀನಲ್ಲ, ಇಂಥವೆಲ್ಲ ಏನು ಮಾಡ್ತೀವೇನಪ್ಪ, ನಾ ಮಾತಾಡ್ತೀವೇನಪ್ಪ? ಮಾಡ್ಕೊಂಡು ತಿಂಬವ ಬದುಕ್ನವ ಬಾಳ್ನವ ನಾವು ಮಾತಾಡ್ತೀವಿ. ಇವಳು ಹಂಗೆ ಮಾತಾಡ್ತಾಳೆ, ಏನು ಮಾಡೋಣಪ್ಪ? ಸಿಟ್ಟಿಗೆ ಮಾತಾಡಲೇಬೇಕು ನಾವು, ಸುಮ್ಕಿರಂಗೆ ಆಗಲ್ಲ ಕಣಪ್ಪ ಕೇಳಿಸ್ಕೊಂಡು.
ನೋಡೋಣ ಮತ್ತೆ, ನಾನು ಹೇಳ್ದಂಗೆ ಕೇಳಂಗಿದ್ರೆ ಇರು, ಇಲ್ದಿದ್ರೆ ಹೋಗು ಎತ್ಲಗನ ಅಂತಂದು ಹೇಳಿ ಕೇಳ್ತಾರೆ. ನಾವೇನು ಮಾಡೇ ಇಲ್ವೇನಣ್ಣ, ಹಿಂಗೆ ನಾನು ಮಾತಾಡೋದು?
ಈಗ ನೀನು ಮಾಡಿ ಅಯ್ಯಮ್ಮನು ಮಾಡೈತಿ, ಸರಿ ಸಮನಾಗಿ ಮಾಡ್ಕೊಂಡು ತಿಂದೆ ಇದ್ರ ನೀವು ಇವೆಲ್ಲ ಮಾತಾಡ್ಬೇಡ್ರಿ. ಸುಮ್ಮನೆ ಹೊಂದಾಣಿಕೆಗೆ ಬದುಕ ಮಾಡ್ತೀರ ಬಿಡ್ತೀರ, ನಿಮ್ಮ ಮಕ್ಕಳೆಲ್ಲ ಮಾಡ್ತಾರೆ. ಮಕ್ಕಳು ಮಾಡ್ಕೊಂಡು ತಂದು ಹಾಕಿದ್ದ ಮಾಡ್ಕೊಂಡು ಉಂಡ್ಕೊಂಡು ನೀವಿಬ್ಬರು ಗಂಡ ಹೆಂಡ್ತಿ ಚೆನ್ನಾಗಿರೋದು ಕಲ್ತ್ಕೊಳ್ರಿ. ವಯಸ್ಸಾದಾಗ ನಯಸ್ಸಾಗಿರ್ಬೇಕು. ನೀವಿನ್ನ ಬತ್ತ ಬತ್ತಾ ಪ್ರೀತಿ ಜಾಸ್ತಿ ಆಗ್ಬೇಕೆ ಹೊರ್ತು ಕಮ್ಮಿ ಆಗಬಾರ್ದು. ನೀವೇನು ಈಗ ಅರೆದಾರು ಗುದ್ದಾಡ್ದಂಗೆ ಗುದ್ದಾಡ್ತೀರಲ್ಲ ನೀವು, ಈಗ ಹೆಂಗಿರ್ಬೇಕು ನೀವು ಈ ವಯಸ್ಸಿನಾಗೆ?
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಜ್ಜಿ ನಮ್ಮ ತಾತ ಎಷ್ಟು ಪ್ರೀತಿಯಿಂದ ಜಗಳ ಆಡ್ತಾರೆ ಅಂತಂದು ಹೇಳಿ. ಈ ವಯಸ್ಸಿನಾಗೂ ಅವ್ರು ಬೆಳಿಗ್ಗೆ ಸಾಯಂಕಾಲ ಯಾವುದಾದ್ರೂ ಒಂದು ಮಾತಿಗೆ ಗುದ್ದಾಡ್ತಲೇ ಇರ್ತಾರೆ. ನಮ್ಮ ತಾತನೂ ಸುಮ್ಮನಿರಲ್ಲ, ನಮ್ಮ ಅಜ್ಜಿನೂ ಸುಮ್ಮನಿರಲ್ಲ. ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿರಿ. ನಿಮ್ಮೂರಾಗೂ ಇದೇ ರೀತಿ ಯಾರನ್ನಾದರೂ ನೋಡ್ತಾ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಮೊದಲನೇ ಸಲ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಹಾಗೂ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ.